ನಮಸ್ಕಾರ. ಸಾಲ ಮಾಡಿಕೊಂಡು ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ತಂದುಕೊಳ್ಳುವ ರಾಶಿ ನಕ್ಷತ್ರಗಳು. ವಿಡಿಯೋ ಸಂಪೂರ್ಣವಾಗಿ ನೋಡಿ ಗೊತ್ತಾಗ್ತಾ ಹೋಗುತ್ತೆ. ಮನುಷ್ಯ ಸಾಲಗಾರನಾಗಿ ಯಾಕಾಗ್ತಾನೆ ಅಂತಂದರೆ, ಸೈಟ್ ತಗೊಳಕ್ಕೆ, ಮನೆ ತಗೊಳಕ್ಕೆ, ಕಟ್ಟಿರೋ ಮನೆ ತಗೊಳಕ್ಕೆ ಅಥವಾ ಮನೆ ಕಟ್ಟೋಕ್ಕೆ, ಅಪಾರ್ಟ್ಮೆಂಟ್ ತಗೊಳಕ್ಕೆ, ಭೂಮಿ ಲ್ಯಾಂಡ್ ಪರ್ಚೇಸ್ ಮಾಡೋಕ್ಕೆ, ಕಾರ್ ತಗೊಳಕ್ಕೆ, ಹೊಸ ಬಿಸ್ನೆಸ್ಸು ವ್ಯಾಪಾರ ಸ್ಟಾರ್ಟ್ ಮಾಡೋಣ ಅಂತ, ಸ್ಕೂಲು ಕಾಲೇಜುಗಳು ಇನ್ಸ್ಟಿಟ್ಯೂಷನ್ಸ್ ರನ್ ಮಾಡಿಬಿಡೋಣ ಅಂತ, ಹೊಸದಾಗಿ ಬಿಸ್ನೆಸ್ ಮಾಡಿಬಿಡೋಣ, ಈ ಜಾಬು ಸರಿ ಹೋಗ್ತಿಲ್ಲ, ಜಾಬ್ ಬಿಟ್ಟು ಬಿಸ್ನೆಸ್ ಮಾಡಿಬಿಡೋಣ ಅಂತ ಹೋಗ್ತಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಹೈಯರ್ ಎಜುಕೇಷನ್ಸ್ಗಳಿಗೆ, ಮಕ್ಕಳು ಮದುವೆಗೆ, ಮಕ್ಕಳಿಗೆ ಗೌರ್ನಮೆಂಟ್ ಜಾಬ್ ಸಿಗುತ್ತೆ ಮಗನಿಗೆ ಮಗಳಿಗೆ ಅಂತ ಯಾರೋ ಹೇಳ್ಬಿಡ್ತಾರೆ. ಕೊಡಿಸ್ತೀನಿ ನಿಮಗೆ ಗೌರ್ಮೆಂಟ್ ಜಾಬು, ಕೆಲಸ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಇನ್ನೊಬ್ರ ಹತ್ರ ಲಕ್ಷಗಟ್ಟಲೆ ಸಾಲ ಇಸ್ಕೊಂಡು ಅವ್ರಿಗೆ ಕೊಟ್ಬಿಟ್ಟು ಈ ಕಡೆ ಗೌರ್ಮೆಂಟ್ ಜಾಬು ಇಲ್ಲ, ಈ ಕಡೆ ಕೆಲಸನೂ ಇಲ್ಲ, ಆ ರೀತಿ ಪರಿಸ್ಥಿತಿಗಳು ಮಾಡ್ಕೊಳ್ತಿರ್ತಾರೆ. ಆಮೇಲೆ ಅನಾರೋಗ್ಯದ ಸಮಸ್ಯೆ ಬಂದಿದೆ ಅಂತ ಈ ಬ್ಯಾಂಕುಗಳಲ್ಲಿ ಇನ್ನೊಬ್ಬರಿಗೆ ಶ್ಯೂರಿಟಿ ಕೊಟ್ಬಿಟ್ಟಿರ್ತಾರೆ. ಚೀಟಿ ವ್ಯವಹಾರಗಳು ಮಾಡಿ, ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡ್ಕೊಂಡು, ಈ ಬೆಟ್ಟಿಂಗು, ಇಸ್ಪೀಟು, ಜೂಜಾಡೋದು, ಕುದುರೆ ರೇಸ್ ಆಡೋದು, ಡ್ರಿಂಕ್ಸು ಕುಡಿದು ಹಾಳು ಮಾಡಿಬಿಟ್ಟಿರ್ತಾರೆ. ಕೈ ಸಾಲ, ಬ್ಯಾಂಕ್ ಸಾಲ, ಬ್ಯಾಂಕ್ ಲೋನುಗಳು ವಿಪರೀತ ಮಾಡ್ಕೊಂಬಿಡ್ತಾರೆ. ಎಸ್ಪೆಷಲಿ ಈ ಬಡ್ಡಿಗೆ ಬಿಡೋದು ದುಡ್ಡನ್ನ 1%, 2%, 5%, 10% ಬಡ್ಡಿಗೆ ದುಡ್ಡು ಬಿಟ್ಬಿಟ್ಟು ಲಾಸ್ ಮಾಡ್ಕೊಂಬಿಡೋದು. ಯಾಕೆ ಇವೆಲ್ಲ ಆಗುತ್ತೆ ಅಂದರೆ ನೋಡಿ, ಜಾತಕದಲ್ಲಿ ಯಾವುದೇ ಗ್ರಹದ ದಶಾ ಭುಕ್ತಿ ನಡೀಲಿ, ಎಸ್ಪೆಷಲಿ ದಶದಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ಬಂದುಬಿಟ್ರೆ ವಿಪರೀತ ಕೈ ಸಾಲ, ಈ ರೀತಿ ಸಾಲುಗಳು ಮಾಡಿಕೊಂಡು ಬೀದಿಗೆ ಬರುವಂಥ ಪರಿಸ್ಥಿತಿಗಳಿರುತ್ತೆ. 1ನೇ ಮನೆ ನಾನು ಅಹಂಕಾರದ ಮನೆ, ದುರಹಂಕಾರದ ಮನೆ, ನಾನು ಹೇಳಿದ್ದೇ ಕರೆಕ್ಟು, ನಾನು ಮಾಡಿದ್ದೇ ಕರೆಕ್ಟು, ನಾನು ಮಾಡಿ ತೋರಿಸೇ ತೋರಿಸ್ತೀನಿ ಅಂತ ಹಠ ಹಿಡಿದು ಬಿಡೋದು. 3ನೇ ಮನೆ ಸಿಟ್ಟು, ಕೋಪ, ಹಠ, ವಿಪರೀತ ಒತ್ತಡಗಳ ಮನೆ, ಸ್ಟ್ರೆಸ್ಸಿನ ಮನೆ 3ನೇ ಮನೆ. ಅವ್ರಿವ್ರ ಮಾತು ಕೇಳೋದು. 5ನೇ ಮನೆ ಆಸೆ, ದುರಾಸೆ ಮನೆ, ವಿಪರೀತ ದುರಾಸೆ. ಬಿಸ್ನೆಸ್ ಮಾಡಿಬಿಡೋಣ, ಅದು ಮಾಡೋಣ, ಇದನ್ನು ಮಾಡೋಣ ಅಂತ ಹೋಗಿ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ, ಬಿಸ್ನೆಸ್ ಮಾಡಲಿಕ್ಕೆ ಆ ಮನೆಗಳು ಅದು ಮಾಡಿ ಲಾಸ್ ಮಾಡೋ ಅಂಥ ಮನೆಗಳು 5ನೇ ಮನೆ. ಇನ್ನು 6ನೇ ಮನೆ ಶತ್ರುಗಳ ಮನೆ, 6ನೇ ಮನೆ ಅನಾರೋಗ್ಯ ತಂದೊಡ್ಡುವ ಮನೆ.
ಈ ಲೋನು, ಆರನೇ ಮನೆ ಅಂದರೆ ಲೋನು, ಬ್ಯಾಂಕಿಂಗ್ ಲೋನು, ಕೈ ಸಾಲುಗಳ ಲೋನು, ಇನ್ವೆಸ್ಟ್ಮೆಂಟ್ ಲೋನುಗಳು. ಇನ್ನು ಎಂಟನೇ ಮನೆ ಕಷ್ಟಗಳು, ವಿಪರೀತ ಕಷ್ಟ. ಇದು ಲೋನು, ಸಾಲ, ಕಷ್ಟಗಳು, ಜಗಳ, ಅಯ್ಯೋ ವಿಪರೀತ ಹೇಳಬಾರ್ದು. ಎಂಟನೇ ಮನೆ ಸ್ಟಾರ್ಟ್ ಆಗಿಬಿಟ್ರೆ 12ನೇ ಮನೆ ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಇರೋದೆಲ್ಲ ಕಳ್ಕೊಂಬೇಕಾಗುತ್ತೆ. ಬಂಗಾರಗಳು, ಸೈಟುಗಳು, ಮನೆಗಳು ಇವೆಲ್ಲ ಯಾಕೆ ಬರುತ್ತಪ್ಪ ಅಂತಂದರೆ, ಯಾವುದೇ ಒಂದು ಗ್ರಹದ ದಶಾಭುಕ್ತಿಗಳು ನಡೀಲಿ, ಅದರಲ್ಲಿ ಈ ಮನೆಗಳು 1ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ಬಂದ್ಬಿಡ್ತಂದರೆ ಸಾಲ ಮಾಡಿ ಮನೆ ಬಿಟ್ಟು ಹೋಗುವ ಪರಿಸ್ಥಿತಿಗಳು ಉಲ್ಬಣ ಆಗ್ಬಿಡ್ತವೆ. ಸಾಲ ಮಾಡಿಬಿಟ್ಟು ಅವರಿಗೆ ಅವರು ನಿಮ್ಮಿಂದೆ ಅಲದಾಡ್ತಿರ್ತಾರೆ, ನೀವೇನ ಅವ್ರಿಗೆ ಕೊಟ್ಟು ಸಿಗಾಕೊಂಬಿಟ್ಟಿರ್ತಾರೆ. ಈ ಕೊಟ್ಟಿರೋ ಹಣ ಬರ್ತಿಲ್ಲ ನಮಗೆ, ಫ್ರೆಂಡ್ಸ್ ಇಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಿರ್ತಾರೆ. ಕೊಟ್ಟಿರೋ ಹಣ ಯಾಕೆ ಬರಲ್ಲ ಅಂದರೆ ಇಸ್ಕೊಂಡಿರೋರ್ಗೆ ಈ ಕಾಂಬಿನೇಷನ್ ಇರುತ್ತೆ, ಅಥವಾ ನಿಮಗೆ ಕೊಡೋರ್ಗೆ ಈ ಕಾಂಬಿನೇಷನ್ ಬಂದಿರುತ್ತೆ. ಕೊಟ್ಟು ನೀವು ಕೋಡಂಗಿ ಆಗ್ತೀರಾ, ಇಸ್ಕೊಂಡಿರೋರು ವೀರಭದ್ರ ಆಗ್ತಾರೆ. ಆವಾಗ ಅವ್ರ ಹಿಂದೆ ನೀವು ಅಲಿಬೇಕಾಗುತ್ತೆ. ಅವನು ಇವತ್ತು ಕೊಡ್ತೀನಿ, ಅವ್ರು ನಾಳೆ ಕೊಡ್ತೀನಿ, ಇನ್ನೊಂದು ತಿಂಗಳು, 3 ತಿಂಗಳು, 6 ತಿಂಗಳು, ವರ್ಷ, 2 ವರ್ಷ, 5 ವರ್ಷ, 10 ವರ್ಷ ಆದರೂ ಅಲಿತಾನೇ ಇರಬೇಕು. ಬಡ್ಡಿ ಕೊಟ್ಟಿದ್ದೀವಲ್ಲ ಅಂತಾರೆ, ಕೊಡ್ತೀವಿ ಕೊಡ್ತೀವಿ ಅಂತಾನೆ ಇರ್ತಾರೆ. ನಿಮ್ಮ ದುಡ್ಡು ನಾವು ಮೋಸ ಮಾಡಲ್ಲ, ದೇವರಣಿ ಮೋಸ ಮಾಡಲ್ಲ, ನಾವು ಕೊಟ್ಟೇ ಕೊಡ್ತೀವಿ. ಸ್ವಲ್ಪ ನಮಗೆ ಸಮಸ್ಯೆ ಆಗಿದೆ, ಖಂಡಿತವಾಗ್ಲೂ ಕೊಡ್ತೀವಿ, ನಾವೇನೂ ಇದು ಮಾಡಲ್ಲ. ಆಗೇನ ನೀವೇನ ಫೋರ್ಸ್ ಮಾಡಿ ಕೇಳೋಕ್ಕೋದ್ರೆ ಏನು ಮಾಡ್ತೀರಾ ನೀವು? ಕೊಟ್ಟಿರೋದಕ್ಕೆ ಏನು ಪ್ರೂಫು, ಶ್ಯೂರಿಟಿ ಏನು? ನಾವು ಕೊಡಲ್ಲ. ಏನಿವಾಗ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ, ಹೋಗ್ರಿ. ಏನು ಕೋರ್ಟಿಗೆ ಹೋಗ್ತೀರಾ, ಹಾಂ ಹೋಗ್ರಿ, ನಾವೆಲ್ಲದಕ್ಕೂ ರೆಡಿ, ಹೋಗ್ರಿ ಅಂತಂದ್ಬಿಟ್ಟು ಈ ರೀತಿ ಮಾತಾಡ್ತಿರ್ತಾರೆ. ಹಿಂಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಅದಕ್ಕೆ ಜಾತಕ ಭಾಳ ಮುಖ್ಯ ಆಗುತ್ತೆ. ನಮಸ್ಕಾರ.